ಹಾಯ್ ಎಲ್ಲ ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ R C B versus C S K match match ಈಗ ಫೈನಲ್ಗೆ ಬಂದಿದೆ ಅಂತ ಹೇಳ್ಬೋದು. ಮತ್ತೆ ಈ ಮ್ಯಾಚ್ ನಲ್ಲಿ rcb ಅವರು ಪ್ಲೇಯಿಂಗ್ ಎಲೆವೆನ್ ಕೂಡ ಚೇಂಜಸ್ ಕೂಡ ಆಗೇ ಆಗುತ್ತೆ. ಮತ್ತೆ ಈ ಪ್ಲೇಯಿಂಗ್ ಎಲೆವೆನ್ ನಲ್ಲಿ ಚೇಂಜಸ್ ಕೂಡ ಆಗೋದ್ರಿಂದ rcb ಅಲ್ಲಿ ಓಪನರ್ ಫಿಲ್ ಸಾಲ್ಟ್ ಅವರು ಬರುವಂತ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ಇನ್ನು ಹೋದ ಸಲ ಅವರು ಫೀವರ್ ಇಂದ ಅವರು ಮಿಸ್ ಕೂಡ ಆಗಿದ್ರು. ಮತ್ತೆ ಈ ಸಲ ಅವರು ಫೀವರ್ ಇಂದ ಮಿಸ್ ಆಗುವಂತ ಚಾನ್ಸಸ್ ಕೂಡ ಇರೋದಿಲ್ಲ. ಮತ್ತೆ ಇಲ್ಲಿ ಕಮ್ ಬ್ಯಾಕ್ ಕೂಡ ಮಾಡ್ತಾರೆ. ಇಲ್ಲಿ ಜಾಕಬ್ ಬೆಥೆಲ್ ಅವರನ್ನ ಆಡಿಸ್ತಾರೆ ಇಲ್ವೋ ಅಂತ ಇನ್ನೂ ಕೂಡ ಡೌಟ್ ಅಂತಾನೆ ಹೇಳ್ಬೋದು. ಮತ್ತೆ ಅವರು ಜಾಗ ಖಾಲಿ ಮಾಡ್ಕೊಡ್ಲೇಬೇಕಾಗುತ್ತೆ ಇನ್ನು ಫಿಲ್ ಸಾಲ್ಟ್ ಅವ್ರೇನಾರ ಬಂದು ಆಡಿದ್ರೆ. ಇನ್ನು ಜಾಕಬ್ ಬೆಥೆಲ್ ಅವರು ಕೂಡ ಚೆನ್ನಾಗಿ ಕೂಡ ಆಡಿದ್ರು. ಆದ್ರೂ ಕೂಡ ಅವ್ರಿಗೆ ಫಿಲ್ ಸಾಲ್ಟ್ ಬರ್ತಿದಂಗೆ ಅವ್ರಿಗೆ ಜಾಗ ಕೂಡ ಖಾಲಿ ಮಾಡ್ಕೊಡ್ಲೇಬೇಕಾಗುತ್ತೆ. ಇನ್ನು rcb ಎಂದಿನಂತೆ ಪ್ಲೇಯಿಂಗ್ ಇಲೆವೆನ್ ಕೂಡ ಕಂಫರ್ಟಬಲ್ ಆಗಿ ಕೂಡ ಇದೆ ಅಂತ ಹೇಳ್ಬೋದು. ಮತ್ತೆ ಯಾವುದೇ ಚೇಂಜಸ್ ಕೂಡ ಮಾಡೋದಿಲ್ಲ ಇನ್ನು ಫಿಲ್ ಸಾಲ್ಟ್ ಒಬ್ರು ಒಬ್ರನ್ನ ಬಿಟ್ರೆ. ಇನ್ನು ಬೌಲಿಂಗ್ ಕೂಡ ಸಾರ್ಟ್ ಔಟ್ ಆಗಿರೋದ್ರಿಂದ ಬೌಲಿಂಗ್ ಅಲ್ಲೂ ಕೂಡ ಯಾವುದೇ ಚೇಂಜಸ್ ಕೂಡ ಆಗೋದಿಲ್ಲ. ಮತ್ತೆ ಇಲ್ಲಿ ಇದು ಇರುವಂತ ಯಶ್ ದಯಾಳ್ ಆಗಿರ್ಬೋದು, ಮತ್ತೆ ಭುವನೇಶ್ವರ್ ಕುಮಾರ್, ಹೇಜಲ್ವುಡ್ ಅವರೇ ಪೇಸ್ ಅಟ್ಯಾಕ್ ನ ನೋಡ್ಕೊಂಡ್ರೆ, ಇನ್ನ ಸ್ಪಿನ್ನರ್ಸ್ ಅಲ್ಲಿ ಶ್ರೇಯಸ್ ಶರ್ಮಾ ಮತ್ತೆ ಕೃಣಾಲ್ ಪಾಂಡ್ಯ ಅವರೇ ಕೂಡ ನಿರ್ವಹಿಸ್ತಾರೆ ಅಂತ ಹೇಳ್ಬೋದು. ಇನ್ನು ರೊಮಾರಿಯೋ ಶೆಫರ್ಡ್ ಅವರು ಕೂಡ ಹೆಲ್ಪ್ ಮಾಡೋದಕ್ಕೆ ಕೂಡ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಒಂದ್- ಒಂದರಿಂದ ಎರಡು ಓವರ್ನ ಹಾಕೋದು ಹಾಕೋದಕ್ಕೆ ಕೂಡ. ಇನ್ನು csk ಕಡೆ ನೋಡಿದ್ರೆ csk ಅಲ್ಲಿ ಅವರು ಕೂಡ ಜಾಸ್ತಿ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಚೇಂಜಸ್ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಹೋದ ಮ್ಯಾಚ್ ನಲ್ಲಿ ನೋಡಿದ್ರೆ ಸ್ಯಾಮ್ ಕರಣ್ ಅವರು ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡಿದ್ರು, ಎಂಬತ್ತೆಂಟು ರನ್ಗಳನ್ನ ಕೂಡ ಹೊಡೆದಿದ್ರು. ಆದ್ರಿಂದ ಸ್ಯಾಮ್ ಕರಣ್ ಅವರು ಕೂಡ ಎಂದಿನಂತೆ ಆಡೇ ಆಡ್ತಾರೆ ಅಂತ ಹೇಳ್ಬೋದು. ಮತ್ತೆ ಅವ್ರ ಕಡೆ ರೀಪ್ಲೇಸ್ಮೆಂಟ್ ಕೂಡ ಆಗಿದೆ ಅಂತ ಹೇಳ್ಬೋದು. ಒಬ್ಬ ಪ್ಲೇಯರ್ಗೆ ಅವರು ರೀಪ್ಲೇಸ್ಮೆಂಟ್ ಕೂಡ ಮಾಡ್ಕೊಂಡಿದ್ದಾರೆ. ಮತ್ತೆ ಡೆವಾಲ್ಡ್ ಬ್ರೆವಿಸ್ ಅವರು ಕೂಡ ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡ್ತಾ ಇದ್ರು. ಇನ್ನು csk ಕಡೆ ವೀಕ್ ಪಾಯಿಂಟ್ ಇರೋದೇ ಅವ್ರ ಕಡೆ ಬ್ಯಾಟಿಂಗ್ ಲೈನ್ ಅಪ್ ಅಂತ ಹೇಳ್ಬೋದು. ಮತ್ತೆ ನಮ್ಮ ಕಡೆ ಟೀಮ್ ನಲ್ಲಿ ನೋಡಿದರೆ ಬೌಲಿಂಗ್ ಟೀಮು ಕೂಡ ಸ್ಟ್ರಾಂಗ್ ಆಗಿ ಕಾಣ್ತಾ ಇರೋದ್ರಿಂದ csk ಅವರಿಗೆ ಮೇನ್ ಥ್ರೆಟ್ ಕೂಡ ಆಗೋದಂತ ಚಾನ್ಸ್ ಇಲ್ಲ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಬೌಲಿಂಗ್ ನಲ್ಲಿ rcb ಅವರು ಚೆನ್ನಾಗಿ ಕೂಡ ಬೌಲಿಂಗ್ ಮಾಡೋದ್ರಿಂದ csk ಅವರು ಬ್ಯಾಟಿಂಗ್ ಆಡಿದ್ರೆ, ಮೊದಲು ಬ್ಯಾಟಿಂಗ್ ಆಡಿದ್ರೆ rcbಗೆ ವಿನ್ ಆಗೋದು ಕೂಡ ತುಂಬಾ ಸುಲಭ ಆಗ್ತಾ ಹೋಗುತ್ತೆ. ಮತ್ತೆ csk ಅವರಿಗೆ ಈಗಿರುವಂತ ಪರಿಸ್ಥಿತಿ ನೋಡೋದಾದ್ರೆ, ಇನ್ನು csk ಅವರು ಮೊದಲು ಬ್ಯಾಟ್ ಮಾಡಿದ್ರು ಕೂಡ ಸೆಕೆಂಡ್ ಬ್ಯಾಟಿಂಗ್ ಮಾಡೋದು ಎರಡರಲ್ಲೂ ಕೂಡ ಸೋಲೋ ಅನುಭವ ಇದೆ, ಭೀತಿ ಕೂಡ ಇರೋ ಇದೆ ಅಂತ ಹೇಳ್ಬೋದು ಎರಡು ಟೀಮ್ಗಳು. ಮತ್ತೆ ಕ್ಯಾಚ್ಗಳನ್ನ ಕೂಡ ಡ್ರಾಪ್ ಕೂಡ ಮಾಡ್ತಾರೆ ಇದ್ದಾರೆ ಅಂತ ಹೇಳ್ಬೋದು ಅವರು ಕೂಡ. ಆದ್ರಿಂದ ಈ csk ಅವರು ಈಗ ಇರುವಂತಹ ಟೇಬಲ್ ನಲ್ಲಿ ಬಾಟಮ್ ನಲ್ಲಿ ಇರೋದ್ರಿಂದ ಅವರು ಯಾವ ತರ ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಇನ್ನೂ ಗೊತ್ತಿಲ್ಲ ಅಂತ ಹೇಳ್ಬೋದು. ಮತ್ತೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ವಿಡಿಯೋ ನೋಡಿದಾಗ.